Good morning friends. ಇಂದಿನಿಂದ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗ ಮಾಡುವಂಥ ಪದಗಳನ್ನ ನೋಡೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಆಫನ್ನು ಯೂಸ್ಡು ವರ್ಡ್ಸು ಇನ್ ಇಂಗ್ಲೀಷ್ ಅನ್ಬೇಕಾಗತ್ತೆ. ಮತ್ತೆ ಮತ್ತೆ ನೋಡಿ, ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗ ಮಾಡುವ ಪದಗಳಿಗೆ ನಾವು ಇಂಗ್ಲೀಷಲ್ಲಿ ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷು ಅಂತ ಹೇಳಬೇಕಾಗುತ್ತೆ. ಇವುಗಳನ್ನು ನಾವು ಸಾಮಾನ್ಯವಾಗಿ ಯಾವಾಗಲೂ ಹೇಳಬೇಕಾಗುತ್ತೆ. ಈ ಪದಗಳು ನಮಗೆ ಗೊತ್ತಿದ್ದರೆ ಇಂಗ್ಲೀಷು ಆಲ್ಮೋಸ್ಟು ಸೆವೆಂಟಿ ಪರ್ಸೆಂಟ್ ಬಂದಂಗಾಗುತ್ತೆ. ಮತ್ತೆ ಮತ್ತೆ ನೋಡಿ, ಈ ಹೇಳುವ ಪದಗಳು ನಿಮಗೆ ಗೊತ್ತಾದರೆ ಇಂಗ್ಲೀಷಲ್ಲಿರುವ ಸೆವೆಂಟಿ ಪರ್ಸೆಂಟು ಬಂದಂಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಮೂವತ್ತು ಪರ್ಸೆಂಟು ನಮ್ಮ ತಾಂತ್ರಿಕತೆ ಇದೆ, ತಾಂತ್ರಿಕ ವಿಷಯ ಆಗುತ್ತೆ, ಅದು ಬೇಡ. ನಮಗೆ ಬೇಕಾಗಿದ್ದು ಸಾಮಾನ್ಯವಾಗಿ ಮಾತಾಡುವ ಇಂಗ್ಲೀಷ್ ಅಷ್ಟೇ ಅಷ್ಟೇ ಅಲ್ವಾ? ಇನ್ಮೇಲೆ ನಾವು ಅವುಗಳನ್ನು ತಿಳಿಯೋಣ. ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷಲ್ಲಿ ಮೊದಲನೇದಾಗಿ ಬಿಕಮ್. ಬಿಕಮ್ಮು ಅಂದರೆ ಕನ್ನಡದಲ್ಲಿ ಆಗುವ ಅಥವಾ ಒಂದು ಅಂತ ಆಗುತ್ತೆ. ಈ ಬಿಕಮ್ಮು ಹೇಳೋಕ್ಕಿಂತ ಮೊದಲು ನಾನು ಕೆಲವೊಂದಿಷ್ಟು ಉದಾಹರಣೆ ಕೊಡ್ತಾ ಇದ್ದೀನಿ. ಅವುಗಳು ವರ್ತಮಾನ ಕಾಲದಲ್ಲಿ ಹೇಗಿವೆ, ಭೂತಕಾಲದಲ್ಲಿ ಹೇಗಿವೆ, ಭವಿಷ್ಯದ ಕಾಲದ ಭವಿಷ್ಯದ ಕಾಲದಲ್ಲಿ ಹೇಗಿವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಅದಕ್ಕೆ ಹೇಳ್ಬೇಕಾದ್ರೆ ನಾವು ಇಂಗ್ಲೀಷಲ್ಲಿ present tense, past tense, future tense ಹೇಳ್ಬೇಕಾಗತ್ತೆ. ಹೇಳುವ ವಾಕ್ಯಗಳು ಸಾಮಾನ್ಯವಾಗಿ ಉಪಯೋಗ ಮಾಡಬೇಕಾಗತ್ತೆ. ಆದರೆ ನಮಗೆ ಇರುವಂಥ ಶಬ್ದ ಬಿಕಮ್ ಉಪಯೋಗ ಮಾಡಿಕೊಂಡು ಹೇಳ್ಬೇಕಾಗತ್ತೆ. ಬಿಕಮು ಅಂದರೆ ಪ್ರೆಸೆಂಟ್ ಟೆನ್ಸು, ಬಿಕೇಮು ಅಂದರೆ ಪಾಸ್ಟ್ ಟೆನ್ಸು ಆಗುತ್ತೆ. ಅಂದರೆ ಬಿಕಮು ಅಂದರೆ ವರ್ತಮಾನ ಕಾಲ, ಬಿಕೇಮು ಅಂದರೆ ಭೂತಕಾಲ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಉದಾಹರಣೆ ಪ್ರಕಾರ ಹೇಳ್ತಾ ಇದ್ದೀನಿ. ಮೊದಲನೇ ಉದಾಹರಣೆ, ಅವನು ಒಬ್ಬ ಡಾಕ್ಟರು, ಇದು ಪ್ರೆಸೆಂಟ್ ಟೆನ್ಸು. ಅಂದರೆ ಇಂಗ್ಲೀಷಲ್ಲಿ ಹೇಳಬೇಕು he is a doctor, is a doctor ಅಂದರೆ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಹಾಗೆಯೇ ಪಾಸ್ಟ್ ಟೆನ್ಸಲ್ಲಿ ನಾವು ಹೇಳಬೇಕು he was A doctor ಅಂತ ಹೇಳಬೇಕು. ಇದು ಕಾಮನ್ನು, ಸಾಮಾನ್ಯವಾಗಿ ಹೇಳ್ತೀವಿ. ನಂತರ ಫ್ಯೂಚರ್ ಟೆನ್ಸು ಅಥವಾ ಭವಿಷ್ಯದ ಕಾಲದಲ್ಲಿ ನಾವು ಹೇಳಬೇಕು he will doctor, ಅಂದರೆ ಮುಂದೆ ಆಗ್ತಾನೆ ಅವನು. ನಂತರ ಅವನು ಡಾಕ್ಟರ್ ಆದ ಅನ್ನೋದನ್ನು ಭೂತಕಾಲದಲ್ಲಿ ಹೇಳ್ಬೇಕಾದ್ರೆ he became A doctor ಅನ್ಬೇಕಾಗುತ್ತೆ. ನಂತರ ಅವನು ಡಾಕ್ಟರು ಆಗ್ತಾನೆ ಅಂದರೆ ಅದು ಭವಿಷ್ಯದ ಕಾಲ ಆಗುತ್ತೆ, ಭವಿಷ್ಯದ ಕಾಲ ಅಥವಾ ಫ್ಯೂಚರ್ ಟೆನ್ಸ್ ಆಗುತ್ತೆ. ಅಲ್ಲಿ ನಾವು ಹೇಳಬೇಕು he will become a doctor ಅನ್ಬೇಕಾಗುತ್ತೆ, ಅಥವಾ he will become doctor ಅಂತ ಹೇಳೋಕ್ಕಾಗುತ್ತೆ. ಎರಡನೇ ಉದಾಹರಣೆ ಹೇಳ್ತೀನಿ ನೋಡಿ, ಅವನು ಅಸ್ವಸ್ಥನಾಗಿದ್ದ, ಅವನು ಅಸ್ವಸ್ಥನಾಗಿದ್ದ ಅಥವಾ ಅವನ ಆರೋಗ್ಯ ಕೆಟ್ಟಿದೆ ಅಥವಾ ಅವನು ಆರೋಗ್ಯವಾಗಿಲ್ಲ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಪಾಸ್ಟ್ ಟೆನ್ಸಲ್ಲಿ ಅಥವಾ ಭೂತಕಾಲದಲ್ಲಿ he was ill.
ಅವನು ಅಸ್ವಸ್ಥನಾದ ಅಂತ ಹೇಳಲಿಕ್ಕೆ ಇದು ಪ್ರೆಸೆಂಟ್ ಟೆನ್ಸು ಅಥವಾ ವರ್ತಮಾನ ಕಾಲ ಆಗುತ್ತೆ. ಅದನ್ನು ಹೇಳ್ಬೇಕಾದ್ರೆ ನಾವು ಈ ಬಿಕಮ್ ಇಲ್ ಅನ್ಬೇಕಾಗುತ್ತೆ. ಮುಂದೆ ಅವನು ಅಸ್ವಸ್ಥನಾಗುತ್ತಾನೆ ಅಂತ ಹೇಳಲಿಕ್ಕೆ ಅಂದರೆ ಭವಿಷ್ಯಕಾಲ, ಸಾರಿ, ಇದು ಒಂದು ಭವಿಷ್ಯ ಕಾಲದ ಉದಾಹರಣೆ ಆಗುತ್ತೆ, ಅಂದರೆ ಫ್ಯೂಚರ್ ಟೆನ್ಸು. ಅದನ್ನೇ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he will become a ill, ಅಂದರೆ ಅವನು ಮುಂದೆ ಆಗ್ತಾನೆ ಅಂದಾಗುತ್ತೆ. ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಬಿಕಮು ಅಂದರೆ ಪ್ರೆಸೆಂಟ್ ಟೆನ್ಸು ಅಥವಾ ವರ್ತಮಾನ ಕಾಲ, ಬಿಕೇಮ್ ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಅಂತ ಆಗುತ್ತೆ. ಇವತ್ತು ನಾನು ಎರಡು ಉದಾಹರಣೆ ಕೊಟ್ಟಿದ್ದೀನಿ. ಎರಡು ಉದಾಹರಣೆಗಳು ಬಿಕಮು ಅಥವಾ ಬಿಕೇಮು ಅಂತ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಎಲ್ಲ ಕಡೆ ನಾನು ಹೇಳಿದ್ದು ಒಂದು ಅಥವಾ ಅವು ಅಂತ ಅರ್ಥ ಬರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಅದನ್ನೇ ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮತ್ತೆ ಸಂಜೆ ಸಿಗೋಣ. ಅವ್ರು ಕೂಡ ಇಂಗ್ಲೀಷಲ್ಲಿ ಇರುವ often used words in English ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಇರುವಂತಹ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳು ಅಥವಾ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.